Arasayyanapremaprasanga ಒಂದು ಅತ್ಯುತ್ತಮವಾದಂಥ ಚಿತ್ರ, ಟೋಟಲಿ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್.
ಮೈಕ್
ತುಂಬ ಚೆನ್ನಾಗಿದೆ, ತುಂಬ ನಗಿಸುತ್ತೆ ಇಡೀ ಮೂವಿ. ಒಂದು ಕ್ಷಣ ಕೂಡ ನಮಗೆ ಬೋರ್ ಆಗಲಿಲ್ಲ. ಮೊದಲಿಂದ ಕೊನೆಯವರೆಗೂ ಕೂಡ ಸೆಂಟಿಮೆಂಟ್ಸ್ ಇದೆ, ತುಂಬ ಗ್ರಾಮೀಣ ಸೊಗಡಿದೆ. ಗ್ರಾಮೀಣ ಮತ್ತು ಎರಡನ್ನೂ ಕೂಡ ಉತ್ತಮವಾಗಿ ಕಟ್ಕೊಟ್ಟಿದ್ದಾರೆ ಇಡೀ ತಂಡ. ಹೀರೋ, ಹೀರೋಯಿನ್, ಸ್ಪೆಷಲಿ Rashmita ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಒಳ್ಳೆಯ ಮೂವಿ, ಇಡೀ ಕುಟುಂಬದವರು ಒಟ್ಟಾಗಿ ಬಂದು ಕೂತ್ಕೊಂಡು ನೋಡುವಂತಹ ಮೂವಿ. ಎಲ್ಲೂ ಕೂಡ ಆ, ಒಂದು ಅನುಚಿತವಾದಂತಹ ಪ್ರಸಂಗಗಳು ಯಾವುದೂ ಇಲ್ಲ. ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ಈ ಮೂವಿನ ನೋಡಿ ಅಂತೇಳಿ ನಾನು ಕೇಳ್ಕೊಳ್ತೀನಿ. ತುಂಬ ಚೆನ್ನಾಗಿದೆ. ಧನ್ಯವಾದಗಳು.
ಮೂವಿ ತುಂಬ ಖುಷಿ ಆಯಿತು. ನಮ್ಮ ಚಿಕ್ಕಮಂಗ್ಳೂರಿನ ಹುಡುಗಿ Rashmitha Gowda.
This is my people, come on. ಹೇಳಿ ಹೇಳಿ. Come on, Suprita.
Movie ತುಂಬಾನೇ ಇಷ್ಟ ಆಯಿತು, ತುಂಬಾನೇ ಖುಷಿ ಕೊಡ್ತು, ತುಂಬಾನೇ ಎಂಟರ್ಟೈನಿಂಗ್ ಆಗಿತ್ತು. ನಮ್ಮ ಚಿಕ್ಕಮಂಗ್ಳೂರಿನ ಹುಡುಗಿ, ನನ್ನ best friend Rashmita, we were so proud to see her on big screen. And yeah, ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದಿರಾ. ನಮ್ಮ ಹಳ್ಳಿ ಸೊಗಡನ್ನ ತುಂಬ ಚೆನ್ನಾಗಿ ತೋರಿಸಿದ್ದೀರಾ. ಇತ್ತೀಚೆಗೆ ಕಡಿಮೆ ಆಗಿತ್ತು, ಮತ್ತೆ ಆ ಎಸೆನ್ಸ್ ಮತ್ತೆ ಬರ್ತಾ ಇದೆ. ನಮ್ಮ kannada ಇಂಡಸ್ಟ್ರಿಗೆ ಒಂದು ಒಳ್ಳೆ ಮೂವಿ ಸಿಕ್ಕಿದೆ. We wish you all the very best for the upcoming days. Thank you so much.